ಶ್ರೀ ಗಣೇಶಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಆಪದಾಮಪಹರ್ತಾರಂ ಸರ್ವಸೌಭಾಗ್ಯದಾಯಕಂ ಶ್ರೀನಿವಾಸಾಮಹಂ ವಂದೇ ನಿರ್ದೋಷಾಶೇಷಸದ್ಗುಣಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯೂಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣ ಕಲನಾಕಲ್ಪಪಾದಪೌ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಡಾಕ್ಟರ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯ ವಿರಚಿತ ಶ್ರೀ ರಾಘವೇಂದ್ರ ದರ್ಶನ. ಇದರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಜೀವನ ಹಾಗೂ ಸಾಧನೆಗಳ ಒಂದು ನೋಟನ್ನು ನಾನು ಓದ್ತೇನೆ. ಶ್ರೀ ರಾಘವೇಂದ್ರರ ಪೂರ್ವಜರು. ತುಂಗಭದ್ರಾ ತೀರದ ವಿಜಯನಗರ ಸಾಮ್ರಾಜ್ಯ ಮಹಾಮುನಿ ವ್ಯಾಸತೀರ್ಥರಿಂದಾಗಿ ಅನೇಕ ವಿದ್ವಾಂಸರ ಅಪೂರ್ವ ನೆಲೆಯಾಗಿತ್ತು. ಇಂದು ಆ ಸಾಮ್ರಾಜ್ಯ ಇಲ್ಲ. ಆದರೆ ಆ ಸಾಮ್ರಾಜ್ಯದಲ್ಲಿ ವೇದಾಂತ ದುಂದುಭಿಯನ್ನು ಮೊಳಗಿಸಿದ ಶ್ರೀ ವ್ಯಾಸರಾಜರ ಕೃತಿಗಳು ಇಂದಿಗೂ ದ್ವೈತ ವೇದಾಂತ ಅಮರ ಕೃತಿಗಳು ಎಂದು ಮಾನ್ಯವಾಗಿವೆ. ಗ್ರಂಥ ರಚನೆಯೊಂದಿಗೆ ಪಾಠ ಪ್ರವಚನ ಮತ್ತು ವಾದಿಜಯಗಳ ಮೂಲಕ ಅವರು ಹಾಗೂ ಅವರ ಶಿಷ್ಯರು ಮಾಡಿದ ದ್ವೈತ ಸಿದ್ಧಾಂತದ ಸೇವೆ ಇಂದಿಗೂ ದಾಖಲೆಯಾಗಿ ನಿಲ್ಲುವ ಅಪೂರ್ವ ಸೇವೆಯಾಗಿದೆ. ಶ್ರೀ ವ್ಯಾಸರಾಜರ ಮಾರ್ಗದರ್ಶನದಲ್ಲಿ ನಡೆದ ಶ್ರೀಕೃಷ್ಣ ದೇವರಾಯ ಮೊದಲಾದ ಅರಸರ ಆಳ್ವಿಕೆಯು ಜನತೆಗೆ ಹೇಗೋ ಹಾಗೆ ವಿದ್ವಾಂಸರ ಪಾಲಿಗೂ ಸುವರ್ಣಯುಗವಾಗಿತ್ತು. ಶ್ರೀ ಕೃಷ್ಣದೇವರಾಯನು ನಿಜವಾದ ಅರ್ಥದಲ್ಲಿ ಅವರ ಶಿಷ್ಯನಾಗಿದ್ದ ಎಂದು ಚರಿತ್ರೆ ವರ್ಣಿಸಿದೆ. ಅವನ ಬಳಿ ವಿದ್ವಾಂಸರಾಗಿ ಮಾತ್ರವಲ್ಲದೆ ವೈಣಿಕ ವಿದ್ಯೆಯ ಗುರುಗಳೂ ಆಗಿ ಮಾನ್ಯರಾಗಿದ್ದ ಕೃಷ್ಣಾಚಾರ್ಯರೆಂಬ ಒಬ್ಬ ಮಹನೀಯರಿದ್ದರು. ಅರವತ್ತೊಕ್ಕಲು ಪಂಗಡಕ್ಕೆ ಸೇರಿದ ಯಜುಶಾಖೆಯ ಗೌತಮ ಗೋತ್ರದ ಬೀಗ ಮುದ್ರೆ ಮನೆತನದ ಅವರು ತಮ್ಮ ವಿದ್ವತ್ತಿನಂತೆ ಸಜ್ಜನಿಕೆಗೂ ಹೆಸರಾಗಿದ್ದವರು. ಸ್ವತಃ ಕೃಷ್ಣದೇವರಾಯ ಅನರ್ಘ್ಯವಾದ ಮುತ್ತಿನ ಹಾರ ಮೊದಲಾದ ಕಾಣಿಕೆಗಳಿಂದ ಅವರನ್ನು ಗೌರವಿಸಿದ್ದರು. ಅವರ ಪುತ್ರ ಕನಕಾಚಲ ಭಟ್ಟರು ತಂದೆಗೆ ತಕ್ಕ ಮಗನಾಗಿ ಬಾಳಿದವರು. ಮಧ್ಯಗೇಹ ಭಟ್ಟರಂತೆ ಭಾರತ ಪುರಾಣಾದಿ ಶಾಸ್ತ್ರಗಳ ಮಹಾರಹಸ್ಯಗಳ ತಿಳಿವಿನೊಂದಿಗೆ ಅಪಾರ ವಿನಯವನ್ನು ಅಳವಡಿಸಿಕೊಂಡಿದ್ದ ಅವರಿಗೆ ಭಟ್ಟ ಎಂಬ ಹೆಸರು ಸಾರ್ಥಕವಾಗಿತ್ತು. ತಂದೆ ತಾಯಿಗಳು. ತಿಮ್ಮನ ಭಟ್ಟರು ಕನಕಾಚಲ ಭಟ್ಟರ ಸುಪುತ್ರ. ವಿಜಯನಗರದ ಶ್ರೀರಂಗರಾಯನಿಂದ ಹಗಲು ದೀವಟಿಗೆ ಮೊದಲಾದ ಗೌರವವನ್ನು ಪಡೆದ ಹಿರಿಯ ವ್ಯಕ್ತಿತ್ವ ಅವರದಾಗಿತ್ತು. ಅವರಿಗೆ ಸಂದಿದ್ದ ದಿನಪ್ರದೀಪ ಗೌರವ ಅವರ ಪುತ್ರ ಶ್ರೀ ರಾಘವೇಂದ್ರರು ಜಗತ್ಪ್ರದೀಪರಾಗುವುದಕ್ಕೂ ಅವರ ಕೃತಿಗಳು ಟೀಕಾಗ್ರಂಥಗಳ ಭಾವದೀಪವಾಗುವುದಕ್ಕೂ ಒಂದು ರೀತಿಯಲ್ಲಿ ಸೂಚಕವೇ ಆಯಿತು. ಅವರಿಗೆ ಗುರುಪೀಠದ ಶ್ರೀ ವಿಜಯೀಂದ್ರ ತೀರ್ಥರು ಸಹ ಒಂದು ವೃತ್ತಿಯನ್ನು ಅನುಗ್ರಹಿಸಿದ್ದರು. ಗೋಪಿಕಾಂಬೆ ತಿಮ್ಮಣ ಭಟ್ಟರ ಧರ್ಮಪತ್ನಿ. ರೂಪ ಮತ್ತು ಗುಣಗಳೊಂದಿಗೆ ಅಪಾರವಾದ ವಿದ್ವತ್ತನ್ನು ಸಹ ಗಳಿಸಿದ್ದ ಅಪೂರ್ವ ಮಹಿಳೆ. ರಾಜಾಶ್ರಯದೊಂದಿಗೆ ಗುರುಗಳ ಅನುಗ್ರಹವೂ ಸೇರಿ ಭಟ್ಟರ ಜೀವನ ಸಾಕಷ್ಟು ಸುಖಮಯವಾಗಿತ್ತು. ಶ್ರೀಮದಾಚಾರ್ಯರು ಸದಾಚಾರ ಸ್ಮೃತಿಯಲ್ಲಿ ಉಪದೇಶಿಸಿದ ಸನಾತನ ಧರ್ಮವನ್ನು ತಮ್ಮ ನಿತ್ಯ ಜೀವನದಲ್ಲಿ ರೂಢಿಸಿಕೊಂಡಿದ್ದ ಅವರಿಗೆ ಋಷಿವರ್ಚಸ್ಸು ಲಭಿಸಿತ್ತು. ರಕ್ಕಸತಂಗಡಿ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯವು ಪತನಗೊಂಡು ಸಾಕಷ್ಟು ಸಾವು ನೋವುಗಳು ಸಂಭವಿಸಿ ಪಟ್ಟಣವು ಹಾಳು ಬಿತ್ತು. ಜಗತ್ತಿನ ಯಾವ ಸಾಮ್ರಾಜ್ಯವು ತಾನೇ ಸ್ಥಿರವಾಗಿ ಉಳಿದಿದೆ? ಅಂತಹ ಘೋರ ದುರಂತದಲ್ಲೂ ಉಳಿದುಕೊಂಡ ಕೆಲವೇ ಕೆಲವು ಸಂಸಾರಗಳಲ್ಲಿ ಭಟ್ಟರ ಸಂಸಾರವೂ ಒಂದಾಗಿತ್ತು. ದೈವ ಕೃಪೆಯಿಂದ ಅವರ ಸಂಪತ್ತಿಗೂ ಅಂತಹ ಹಾನಿ ಒದಗಿರಲಿಲ್ಲ. ಪಾಠ ಪ್ರವಚನಗಳನ್ನೇ ತಮ್ಮ ಪ್ರಧಾನ ಕಾರ್ಯಕ್ರಮವನ್ನಾಗಿ ಹೊಂದಿದ್ದ ಅವರಿಗೆ ವಿಶೇಷ ಸಂಪತ್ತಿನ ಅಪೇಕ್ಷೆಯೂ ಇರಲಿಲ್ಲ. ಇಂತಹ ಸಂತೃಪ್ತ ಜೀವನದಲ್ಲೂ ತಮಗೆ ಸಂತಾನ ಭಾಗ್ಯವೊಂದು ಒದಗಲಿಲ್ಲವೆಂಬ ಚಿಂತೆ ಮಾತ್ರ ಅವರನ್ನು ಬಹಳವಾಗಿ ಕೊರೆಯುತ್ತಿತ್ತು. ಶಾಸ್ತ್ರವನ್ನು ಬಲ್ಲ ಅವರು ಅಪುತ್ರಸ್ಯ ಗತಿರ್ನಾಸ್ತಿ ಎಂಬ ಶಾಸ್ತ್ರವಾಣಿಗೆ ಪುತ್ರಹೀನರಿಗೆ ಗತಿಯಿಲ್ಲ ಎಂದು ಅಪಾರ್ಥವನ್ನೇನೋ ಮಾಡಿಕೊಂಡಿರಲಿಲ್ಲ. ತತ್ವಜ್ಞಾನವೊಂದು ಸರಿಯಿದ್ದಲ್ಲಿ ಪುತ್ರಾದಿ ಬೇರೆ ಯಾವ ಭಾಗ್ಯಗಳೂ ಇಲ್ಲವಾದರೂ ಸದ್ಗತಿ ತಪ್ಪುವುದಿಲ್ಲ ಎಂಬ ಶಾಸ್ತ್ರದ ಮಾತನ್ನು ಅವರು ಸರಿಯಾಗಿಯೇ ತಿಳಿದಿದ್ದರು. ಆದರೂ ಪುತ್ರರಿದ್ದರೆ ಚೆನ್ನ ಎಂಬ ಆಕಾಂಕ್ಷೆಯೊಂದು ಅವರಲ್ಲಿ ದೈವವಶಾತ್ ಅಂಕುರಿಸಿತ್ತು. ಯೋಗ್ಯ ಮಕ್ಕಳನ್ನು ಪಡೆಯುವುದು ಗೃಹಸ್ಥಾಶ್ರಮದ ಸಾರ್ಥಕ್ಯದಲ್ಲೊಂದು ಎಂಬ ಶಾಸ್ತ್ರದ ಆದೇಶ ಅವರ ಹಂಬಲವನ್ನು ಹೆಚ್ಚಿಸತೊಡಗಿತ್ತು. ದುರ್ಯೋಧನಾದಿ ವಂಶನಾಶಕರ ಪುತ್ರರ ಕಥೆಯನ್ನು ಕೇಳಿದ್ದ ಅವರಿಗೆ ಬರೀ ಮಕ್ಕಳಾದರೆ ಸಾಲದು, ಅವರು ಭಗವದ್ಭಕ್ತರಾಗಿ ವಂಶೋದ್ಧಾರಕರಾಗಬೇಕು, ಜನತೆಗೆ ಉಪಕಾರಕರೂ ಜನಾರ್ದನನ ಪೂಜಕರೂ ಆಗಬೇಕು ಎಂಬ ಎಚ್ಚರವೂ ಇತ್ತು. ಭಾಗವತಾದಿ ಪುರಾಣಗಳನ್ನು ಸುಮಧ್ವ ವಿಜಯವನ್ನು ಅರಗಿಸಿಕೊಂಡಿದ್ದ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಅಂತಹ ಸುಪುತ್ರರು ಜನಿಸಲು ಜನಾರ್ದನನ ಒಲಿಮೆಯೊಂದೇ ದಾರಿ. ಮಧ್ಯಗೇಹ ದಂಪತಿಗಳು ಪುತ್ರೋತ್ಸವಕ್ಕಾಗಿ ತಮ್ಮ ಕುಲದೈವನಾದ ಅನಂತೇಶ್ವರ ಸ್ವಾಮಿಯನ್ನು ಉಡುಪಿಯಲ್ಲಿ ನೆಲೆಸಿ ಸೇವಿಸಿದ್ದ ಕಥೆಯನ್ನು ಅರಿತಿದ್ದ ಅವರು ಸಪತ್ನೀಕರಾಗಿ ತಮ್ಮ ಕುಲದೈವವಾದ ಶ್ರೀನಿವಾಸನ ಸೇವೆಗೆಂದು ತಿರುಪತಿಗೆ ನಡೆದೇ ಬಿಟ್ಟರು. ಶಾಸ್ತ್ರವಿಹಿತ ರೀತಿಯಲ್ಲಿ ಹಲವು ಕಾಲ ಶ್ರೀನಿವಾಸನನ್ನು ಶ್ರದ್ಧಾಭಕ್ತಿಗಳಿಂದ ಸೇವಿಸಿದರು. ತಮ್ಮ ಸೇವೆ ಸಫಲವಾಗುವ ಸೂಚನೆ ಅವರಿಗೆ ಒಂದು ದಿನ ಲಭಿಸಿಯೂ ಬಿಟ್ಟಿತ್ತು. ಕಂಚಿ ಅಂದಿನ ಪ್ರಸಿದ್ಧ ವಿದ್ಯಾಕೇಂದ್ರಗಳಲ್ಲಿ ಒಂದಾಗಿತ್ತು. ವರದರಾಜಮೂರ್ತಿಯಿಂದಾಗಿ ವಿಷ್ಣುಕಂಚಿ ಎನ್ನಿಸಿ ವೈಷ್ಣವರಿಗೂ, ಏಕಾಮ್ರೇಶ್ವರನಿಂದಾಗಿ ಶಿವಕಂಚಿ ಎನ್ನಿಸಿ ಶೈವರಿಗೂ ಅಪೂರ್ವ ಕ್ಷೇತ್ರ ಎನ್ನಿಸಿದ್ದು ಅದರ ಹಿರಿಮೆ. ವಿಜಯನಗರ ಸಾಮ್ರಾಜ್ಯದ ಪತನದಿಂದ ಆದ ಅತಿದೊಡ್ಡ ಅನರ್ಥಗಳಲ್ಲಿ ಅನೇಕ ಶತಮಾನಗಳಿಂದ ನಡೆದು ಬಂದ ಜ್ಞಾನಯಜ್ಞಕ್ಕೆ ತೆರೆ ಬಿದ್ದಿದ್ದು ಪ್ರಧಾನವಾಗಿತ್ತು. ವಿದ್ವಾಂಸರಿಗೆ ಹಣಕಾಸುಗಳಿಗಿಂತಲೂ ವಿದ್ವತ್ತಿನ ವಾತಾವರಣ ಬಹುಮುಖ್ಯವಾದುದು. ಅಂತಹ ಅವಕಾಶ ದೊರೆತಾಗ ಅದನ್ನು ಕಳೆದುಕೊಳ್ಳುವ ತಪ್ಪನ್ನು ನಿಜವಾದ ವಿದ್ವಾಂಸ ಎಂದೂ ಮಾಡುವುದಿಲ್ಲ. ತಿಮ್ಮಣ್ಣ ಭಟ್ಟರಿಗೆ ಆದದ್ದು ಹಾಗೆಯೇ. ವಿಜಯನಗರದಲ್ಲಿ ಕಾಣೆಯಾಗಿದ್ದ ಅಂತಹ ವಿದ್ವತ್ತಿನ ಪರಿಸರವೊಂದು ಕಂಚಿಯಲ್ಲಿ ಇರುವ ವಾರ್ತೆ ಅವರ ಕಿವಿಗೆ ಬಿತ್ತು. ತಿರುಪತಿಯಿಂದ ಅವರು ನೇರವಾಗಿ ಅಲ್ಲಿಗೆ ಧಾವಿಸಿದರು. ಕಂಚಿಯ ಬಳಿಯ ಕಾವೇರಿಪಟ್ಟಣ ಎಂಬಲ್ಲಿ ಗುರು ವಿಜಯೇಂದ್ರರು ತಮಗೆ ನೀಡಿದ್ದ ಜಹಗೀರು ಭೂಮಿಯೂ ಇತ್ತು. ಹೊಸದರಲ್ಲಿ ಸ್ವಲ್ಪ ಶ್ರಮವೆನಿಸಿದರೂ ಅಲ್ಲಿಯ ವಿದ್ವಜ್ಜನರ ಸಹವಾಸ ಕೊನೆಗೆ ಅವರನ್ನು ಅಲ್ಲಿಯೇ ನೆಲೆಸುವಂತೆ ಮಾಡಿತು. ಮುಂದೆ ಕೆಲವೇ ದಿನಗಳಲ್ಲಿ ಒಂದಾದ ಮೇಲೆ ಒಂದರಂತೆ ಇಬ್ಬರು ಮಕ್ಕಳು ಜನಿಸಿದರು. ಸೇವಿಸಿದ್ದು ವೆಂಕಟೇಶನನ್ನು ಎಂಬ ಕಾರಣದಿಂದ ಮಗಳಿಗೆ ವೆಂಕಟಾಂಬೆ ಎಂದು, ಅವನ ದಯೆ ಲಭಿಸಿದ್ದು ಗುರು ಅನುಗ್ರಹದಿಂದ ಎಂಬ ಭಾವನೆಯಿಂದ ಮಗನಿಗೆ ಗುರುರಾಜ ಎಂದು ಹೆಸರಿಟ್ಟರು. ತಿಮ್ಮಣ್ಣ ಎಂಬ ತಮ್ಮ ಹೆಸರು ಸಹ ಶ್ರೀನಿವಾಸನ ದಯೆಯಿಂದ ತಾವು ಹುಟ್ಟಿದ್ದಕ್ಕೆ ಎಂದು ಹಿರಿಯರ ಬಾಯಿಂದ ಕೇಳಿದ್ದ ನೆನಪು ಅವರಿಗೆ. ಮಕ್ಕಳ ಆಟಪಾಠಗಳನ್ನು, ಉತ್ತಮ ಲಕ್ಷಣಗಳನ್ನು ಕಂಡು ಆನಂದಿಸಿದ ಅವರಿಗೆ ದಿನ ಕಳೆದಂತೆ ಮತ್ತೊಂದು ಬಯಕೆ ಕಾಣಿಸಿಕೊಂಡಿತು. ಇನ್ನೊಬ್ಬ ಮಗನಿದ್ದರೆ ಚೆನ್ನ, ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗ ಮಗನಲ್ಲ ಎಂಬ ಶಾಸ್ತ್ರದ ಮಾತು ಅವರ ಬಯಕೆಗೆ ಪೋಷಕವಾಯಿತು. ಜಗತ್ತನ್ನು ತಿಳಿಯುವ ಸಾಮಾನ್ಯ ಮಗನಾಗದೆ ಜಗನ್ನಾಥನನ್ನೇ ತಿಳಿಯುವ ಅಸಾಮಾನ್ಯ ಪುತ್ರನಾಗಬೇಕು, ಅವನಿಂದ ವಿಶೇಷವಾಗಿ ಶ್ರೀಹರಿವಾಯುಗಳ ಸೇವೆ ನಡೆಯಬೇಕು ಎಂಬ ಹಂಬಲವೂ ಹೆಚ್ಚಿ ಕೊನೆಗೊಮ್ಮೆ ಅವರು ಮುಂಚಿನ ಇಬ್ಬರು ಮಕ್ಕಳನ್ನು ಕರುಣಿಸಿದ ಶ್ರೀನಿವಾಸನ ಬಳಿಗೆ ಮತ್ತೆ ತೆರಳಿದರು. ಮುಂದಿನ ಭಾಗದಲ್ಲಿ ತಿರುಪತಿಯಲ್ಲಿ ಜಗತ್ಪತಿಯ ಸೇವೆ ಇದನ್ನು ಓದ್ತೇನೆ.
ಓಂ ಶ್ರೀ ಮೂಲ ರಾಮ ಅರ್ಚಕ ಶ್ರೀ ರಾಘವೇಂದ್ರ ಯತೀಂದ್ರಾಯ ನಮಃ.